ನಾವು ಶ್ರೀಕಾಂತ್ ಸಜ್ಜನ್ ಅಂತ ಹೇಳಿ, ಹೆಸರು ಹೇಳಿ. ಸಂಗಮೇಶ್.
ಸಂಗಮೇಶ್ ಜಾಂತಿ.
ಮೊಬೈಲ್ ನ ಓನರ್ ಇವರು. ಪ್ರಸಾದ್, ಸ್ವಲ್ಪ ನಗ್ಬೇಕು.
ಪ್ರಸಾದ್ Sanat Kashinath
ಬೋಲ್ ಭವಾನಿ ಮಾತಾ ಕಿ ಜೈ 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 ಭವಾನಿ.
ಜೈ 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 ಶಿವಾಜಿ.
ಆಯಿ ರಾಧವ್ ತುಳಜಾ ಭವಾನಿ ಮಾತಾ ಕಿ ಪಾಂಡುರಂಗ ವಿಠ್ಠಲ ಭಗವಾನ್ ಕಿ ಗಣಪತಿ ಬಪ್ಪ ಮಂಗಲ್ ಮೂರ್ತಿ.
ಉದಯ ಉದಯ. ಇದೇನ್
ನಮ್ಮ
ನಡೆ ತುಳಜಾ ಭವಾನಿ ಕಡೆ
ಹಾಗೂ ಪಂಢರಪುರ್ ವಿಠ್ಠಲ್.
ಪಂಢರಪುರ ವಿಠ್ಠಲ್. ನಮ್ಮ ಪ್ರಸಾದ್ ಅವರು.
ಏ ಪ್ರಸಾದ್ ಇಲ್ಲ, ನಾವಿಲ್ಲಿ ಒಂದು ಕ್ಯಾಬ್ ಬುಕ್ ಮಾಡಿದೀವಿ.
ಇವರು ಡ್ರೈವರ್.
OTP 8 digits.
ಈಗ ತಾನೇ ಹೇಳ್ರಿ.
ಈಗ ತಾನೇ ಲ್ಯಾಂಡ್ ಆಗಿರುವ ಕಾಶಿ ಅವ್ರು ಮಾತಾಡ್ತಾರೆ.
ಹಲೋ ನಮಸ್ತೆ, ಹಾಯ್ ಗಾಯ್ಸ್. ಈಗ ನಾವು ಕೌಡಾಳಿ ಹೈವೇ NH 65 ಅಲ್ಲಿ ನಿಂತಿದ್ದೀವಿ. ನೋಡ್ತಾ ಇದ್ದೀರಾ, ಗಾಡಿಗಳು ಓಡಾಡ್ತಾ ಇವೆ.
ನೋಡ್ತಿರ್ಬೋದು ನೀವು ಲಾರಿಗಳು.
ಇಲ್ಲಿ ನೋಡಿ ಲಾರಿ ಲಾರಿ, ಇದು ಗುಜರಾತ್ ಪಾಸಿಂಗ್ ಕಾಣ್ತಾ ಇದೆ ನೋಡಿ. ಹಾಗೆ ನಾವು ಇಲ್ಲಿ ಕೌಡಾಳಲ್ಲಿ ನಾಷ್ಟ ಮಾಡಿದ್ವಿ, ಸಖತ್ತಾಗಿತ್ತು ನಾಷ್ಟ.
ಅದ್ರಲ್ಲಿ ಪರೇಶ್ ಅವರು ಟೀ ಕುಡಿದ್ರು, ಹಾಫ್ ಟೀ, ಹಾಫ್ ಟೀ ಅಲ್ಲಿ ಹಾಫ್ ಇಟ್ಟಿದ್ದಾರೆ.
ಪರೇಶ್ ಅವರು ಎಲ್ಲಾ ಟೈಪ್ ನಾಷ್ಟವನ್ನು ಟ್ರೈ ಮಾಡಿದ್ರು, ಅವ್ರಿಗೆ ಇಷ್ಟ ಆಗಿದ್ದು ಪೂರಿ ಅದು.
ಗೈಸ್, ಈಗ ನೋಡ್ಬೋದು ನಾವು ರೀಚ್ ಆಗಿದ್ದೀವಿ Karnataka Maharashtra border toll gate ಹತ್ರ. ಇಲ್ಲಿ ನೋಡ್ಬೋದು ತುಂಬಾನೇ ಟ್ರಾಫಿಕ್ ಇದೆ. ಇದರಲ್ಲಿ ಜಾಸ್ತಿ ದೊಡ್ಡ ದೊಡ್ಡ ಗಾಡಿಗಳಿದೆ. ಆಮೇಲೆ ತುಂಬಾ ಗಾಡಿಗಳು ತುಳಜಾಪುರ ಹೋಗೋದಿದೆ ಇದರಲ್ಲಿ.
ಇದು ನೋಡ್ಕ ಫೋನ್.
ಆಮೇಲೆ ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಮುಂದಿನ ಧ್ವನಿ ನಮ್ಮ ಪಿಂಟು ಅವರದಾಗಲಿದೆ. ಪಿಂಟು ಅವರೇ ಹೇಳಿ, ಹೇಗ ಅನ್ಸ್ತಿದೆ?
ಈಗಾಗಲೇ ಗೊತ್ತಿರುವಂತೆ ತಡೋದವರು ನಮ್ಮ ಕಾಶಿ ಅವರು ಈಗಲೇ ಲ್ಯಾಂಡ್ ಆಗಿದ್ದಾರೆ.
ಯಾವಾಗಿಂದ ಲ್ಯಾಂಡ್ ಲ್ಯಾಂಡ್ ಅಂತ ಹೇಳ್ತಿದ್ರ? ಎಷ್ಟೊತ್ತಾಯ್ತು ಲ್ಯಾಂಡ್ ಆಗಿ?
ಲ್ಯಾಂಡ್ ಆಗಿ ಆದ್ರೆ ಅವ್ರು ಇನ್ನೂ ಆಕ್ಟಿವ್ ಆಗಿಲ್ಲ. ಹಾಸ್ಟೆಲ್ ತುಂಬಾ ಆಕ್ಟಿವ್ ಅವರಿಗೆ ಟೈಮ್ ಬೇಕು, ಅವರಿಗೆ ಡಿಲೇ ಸ್ವಲ್ಪ ಜಾಸ್ತಿ ಆಗಿದೆ.
ಓ
ಬರ್ಲಿ ಸರ್.
ಅಣ್ಣನ್ ಬರ್ತಡೆ ಸರ್ ಇವತ್ತು.
ಅವ್ರ ಹೆಸರು ಮೇಲೆ ಒಂದು ನಮ್ಮ ಡ್ರೈವರ್ ಬರ್ತದೆ.
ಹಾ,
ಉಬರ್ ಅಣ್ಣ, ನಿಮ್ಮ ಹೆಸರೇನು?
ಏ ಅವ್ರು ಕಾಣಿಸ್ತಿಲ್ಲ.
ಏ ಅಕೌಂಟ್ ಅಲ್ಲಿ ನೋಡು.
ಏ ಕಾಶಿ ಕಾಣಿಸ್ತಿಲ್ಲ
ಉಬರಣ್ಣ ನನಗೆ. ಏ ಉಬರಣ್ಣ.
ಅಣ್ಣ, ಈ ಕಡೆ ನೋಡಿ ಸ್ವಲ್ಪ ನಗಾಡಿ ನಗಾಡಿ ನಗಾಡಿ.
ಶಿವಣ್ಣ ಪುನೀತಣ್ಣ ಅಭಿಮಾನಿ ಓಣಿ
ಕಾಶಿ ಅವರೇ, ಮೀಸಿ ಜಾಸ್ತಿ ಬಂತು ಹಿಂಗ್ ಹಿಂಗ್.
ಅದರಲ್ಲ ರಿಷಬ್ ಶೆಟ್ಟಿ ಅವರು. ಇವ್ರ ಶೆಟ್ಟಿ ಗ್ಯಾಂಗ್ ಏನಿದೆ ಪಿಕ್ಚರ್ ಮಾಡೋದ್ರಲ್ಲಿ ಇವ್ರು ಹೀರೋ ಅಂತಾರೆ ಇವ್ರಿಗೆ.
ಮೊನ್ನೆ ನೋಡಿದ್ವಲ್ಲ ರಿಸಲ್ಟ್ ಸೂ ಫ್ರಮ್ ಸೋ, ಏನ್ರಿ ಅದು ಮೂವಿ?
ಏನ್ರಿ ಏನ್ ಮೂವಿ ತೆಗ್ದಿದ್ದಾರೆ?
ಇವ ನೋಡ್ ಬಂಡೆ.
ಒಬ್ಬ
ನೀ ಎಲ್ಲಿದ್ದೀಗ ಮಗ?
ಬಂಡೆಯ.
ನೀನು ಮಿಸ್ ಮಾಡ್ಕೊಳತ್ತೀವ ಮಗ.
ಬೇವರ್ಸಿ ಕುಡ್ಕ ನನ್ ಮಗ ಒಬ್ಬ ಫ್ರೆಂಡು ಕಾಲ್ ಹಾಕಿದ್ದಾನೆ.
ಮಾವ ಭಾವ ಭಾವ ಸು ಫ್ರಮ್ ಸೋ ಅಲ್ಲಿ ಭಾವ ಇದ್ರಲ್ಲ,
ಅವನು ನಮ್ಮ ಊಬರ್ ಡ್ರೈವರ್ಗೆ ಕಾಲ್ ಹಾಕಿದ್ದಾನೆ, ಏನೋ
ಇದ್ದಾನೆ ಮಗ, ನೋಡ್ಬೇಕಲ್ಲ.
ಸ್ವಲ್ಪ
ಹಾಡ್ದಾಗಿದ್ರು ಕಾಣ್ತಾರ.
ಮಾತಾಡ್ತಾನೆ ಸ್ವಲ್ಪ.
ಊಬರ್ ಡ್ರೈವರ್ ವ್ಲಾಗ್ ನಡೀತಾ ಇದೆ, ಮುಂದುವರಿ.
ಬಾಗೆ ಮಗ, ನೀ ಬರಲ್ಲದ್ರ ಮನ್ಸ್ ಹೊಂಟಿಲ್ಗೆ ಮಗ.
ತುಜೆ
ಏ ಪರಿ ಪರಿ ಬಬ್ಬಲ್ ತಿರ್ಗ್ಲತ್ತಾವ.
ಭಾರಿ.
ಏ ಕೆರಿ, ಏ ಪರು ಕೆರಿ.
ಹಾ ಹೇಳಿ.
ನಾವೆಲ್ಲರೂ ಇಲ್ಲಿ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಾವೆಲ್ಲರೂ ಇಲ್ಲಿ ಪಂಢರಪುರ ಹೋಗ್ತಾ ಇದೀವಿ ಎಲ್ಲರೂ.
ಪಂಢರಪುರ ಬರುವತ್ತಲ್ಲಿ ಮತ್ತೆ ತುಳಜಾಪುರ ತುಳಜಾ ಭವಾನಿಯ ದರ್ಶನ ಪಡ್ಕೊಂಡು, ಮತ್ತೆ ಸೋಲಾಪುರ ಸಿದ್ದರಾಮೇಶ್ವರರ ದರ್ಶನ ಪಡ್ಕೊಂಡು ಮತ್ತೆ ವಾಪಸ್ ನಮ್ಮ ನಮ್ಮ ಮನೆ ಕಡೆ ತಿರುಗಲಿವೆ.
ಸೋಲಾಪುರ ಸಿದ್ದರಾಮೇಶ್ವರ.
ಈಗ ನಾವು ನೋಡ್ಬೋದು, ಆ ಕಡೆ ಉಮರ್ಗಾ ಊರಿದೆ, ಉಮರ್ಗಾ ಕಡೆ ನಾವು ತಲುಪಿದ್ದೇವೆ. ನಮ್ಮ ಆಪ್ತ ಮಿತ್ರರಾದ ಪರ್ಯಾವರ K56 passing Dzire car ಒಂದನ್ನು
ನಾನು ಈ ಕಾರಿನ
ಈ ಕಾರಿಂದು ಒಂದು ನೋಡಿ ನೋಡಿ, ಆಗ್ಲೇ ಸ್ಕ್ರಾಚ್ ಅಂತವನೆ.
ಆಚೆ ತಗೊಂಡು ಬಂದಿದ್ದಾರೆ. ಇವನು ಅಂತ ಹೇಳ್ತಾನೆ.
ಏನೋ ಸ್ಕ್ರಾಚ್ ಮಾಡಿದಾನೆ ಇವನು.
ಇದು ಪರ್ಯಾವರ ಲಾಸ್ಟ್ 4 ನಂಬರ್.
ಇವನು ತುಕಾಲಿ ನನ್ ಮಗ ಹೈಸ್ಕೂಲ್ ಪಾಸ್ ಇಲ್ಲ, ಆಮೇಲೆ ಕಾರ್ ಮೇಲೆ ಡಾಕ್ಟರ್ ಅಂತ ಚಿಹ್ನೆ ಹಾಕ್ಸಿದ್ದಾನೆ.
What is this?
ಕಾರಣ
Doctor doctor, my brother is doctor.
ನಮ್ಗೆ ಇಂಗ್ಲಿಷ್.
10th ಅಲ್ಲಿ ಒಂದ್ ಸಬ್ಜೆಕ್ಟ್ ಸೈನ್ಸ್ ಇದ್ದ ಸಲಗೆ ಡಾಕ್ಟರ್ ಅಂತ ಹಾಕೊಂಡಿದ್ದಾನೆ ಡಾಕ್ಟರ್ ಅಂತ.
ಹೌದು ಅಷ್ಟೇ, ಬಯಾಲಜಿಯಲ್ಲೂ ಅದೊಂದು ಚಾಪ್ಟರ್ ಬಿಟ್ರೆ ಏನು ಗೊತ್ತಿಲ್ಲ ಅವನಿಗೆ. ನೀವು ನೋಡ್ಬೋದು ಫುಲ್ಲ ಓಪನ್ ಆಗಿ ಸ್ಕೈಗಳೆಲ್ಲ ಚೆನ್ನಾಗಿದೆ ನೋಡಿ.
ಯಾವ ಚಾಪ್ಟರ್?
ಇವತ್ತು ಯಾವ ಮಳೆ ಬರೋ ಆಕಾಂಕ್ಷೆನೂ ಇಲ್ಲ.
ನೋಡಿ, 4 ದಿವಸ ಮಳೆನೇ ಮಳೆ ಇತ್ತು, ಇವತ್ ಮಳೆ ಇಲ್ಲ ಏನಿಲ್ಲ, ಆರಾಮಾಗಿ ಓಪನ್ ಕ್ಲೈಮೇಟ್ ನೋಡ್ಬೋದು, ಕ್ಲೈಮೇಟ್ ಫುಲ್ ಓಪನ್ ಇದೆ.
ನಾವು ಮಳೆ ಇಲ್ಲ ಇವತ್ತೆಲ್ಲ. ಏ ಮಗ ಬಾ, ತಡ ಬಾ.
ಸ್ವಾಮಿ ನಿನ್ನ ದಯವಂತಿರಲಿ, ನೂರಾರು ಕಷ್ಟ ನನಗೆ ಬರಲಿ. ಇದು ಹಾಡನ್ನ ನಿರೂಪಣೆ ಮಾಡಿರ್ತಕ್ಕಂಥವ್ರು ಗಾಯಕ ಕೋಗಿಲ್ ಕಂಠಿಯ ಮಧುರ ಧ್ವನಿ ಇರ್ತಕ್ಕಂಥವರು ನಮ್ಮ ಬಾವಗಿಯ ಶ್ರೀ ಬಸವರಾಜ್ ಪಾಟೀಲ್ ರವರು.
ಶಾಟದಾಗ
ಬೆಂಗಳೂರಲ್ಲಿ ವಿಭಿನ್ನ ವಿಭಿನ್ನ
ಕೈ ತೆಗಿ.
ಟ್ರಾನ್ಸ್ಪೋರ್ಟ್ ಸರ್ವಿಸಸ್ ಅಲ್ಲಿ ಮಾಡ್ತಕ್ಕಂಥ ಅನೌನ್ಸ್ಮೆಂಟ್ ಗಳನ್ನ ಈಗ ನಾನು ನಮ್ಮ ಕಾಶಿಯವರಿಗೆ ಸ್ವಲ್ಪ ಎಂಟರ್ಟೈನ್ಮೆಂಟ್ಗೋಸ್ಕರ ಹೇಳ್ತೀನಿ.
ಹೇಳಿ ಹೇಳಿ.
ಹೇಳಿ ಯಾವ
ನಮ್ಮ ಜೊತೆ ಸೇರಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಇಂದಿನ ಶುಭ ಮುಂಜಾನೆ ಹೇಳುತ್ತಾ ನಾವು
ಶುಭ ಮುಂಜಾನೆ ಅಂತ ಹಿಂಗೆ ಹೇಳೋದಿಲ್ಲ, ನೀವು ಕೆಲಸ ಮಾಡ್ತಿರೋದು ರೇಡಿಯೋ ಅಲ್ಲಿ. Good morning Bengaluru, good morning.
Good morning Darshan.
ಇಂದು
ನೀವು ಸ್ಟಾರ್ಟ್ ಮಾಡಿ ನಿಮ್ಮ ಮೆಟ್ರೋ ಎಂಟರ್ಟೈನ್ಮೆಂಟ್ ನ ವಿವಾದವನ್ನು ಈಗಲೇ ಪ್ರಾರಂಭ ಮಾಡಬೇಕೆಂದು.
ಎಂಟರ್ಟೈನ್ಮೆಂಟ್.
ಮೆಟ್ರೋನ ಆಯ್ತು. ಮೆಟ್ರೋ ಅಪರ್ಣ ಅವರ ಧ್ವನಿಯಲ್ಲಿ ಇರ್ತಕ್ಕಂಥ ಸೌಂಡ್ ಇಂದಿಗೂ ತುಂಬಾ ಮಧುರವಾಗಿದೆ.
ಅಲ್ಲ, ಆಲ್ರೆಡಿ ಮಾಡಿದಲ್ಲ.
ಅವರು ಇಲ್ಲದಿದ್ರು ಇಂದಿನ ನಮ್ಮ ಮೆಟ್ರೋ ಮೂರು ಲೈನ್ಗಳು, ನೇರಳೆ, ಹಸಿರು ಹಾಗೂ ಹಳದಿ ಬಣ್ಣದ ಮೂರು ಲೈನ್ಗಳಲ್ಲಿ ಅವರ ಧ್ವನಿಯ ಒಂದು ಗೋಜು ಇಂದಿಗೂ ಕೇಳಿಬರುತ್ತೆ. ಯಾವ ಮುಂದಿನ ಅನೌನ್ಸ್ಮೆಂಟ್ ಇರ್ತದು,
ಇದು
ಇದು ಹಕ್ಕಿಗಳ ಧ್ವನಿಯನ್ನು ರೆಕಾರ್ಡ್ ಮಾಡಿ
ರೆಕಾರ್ಡ್ ಮಾಡಿ ಮೆಟ್ರೋ ಅಲ್ಲಿ
ಕೊಡುವ ಸಾಧ್ಯತೆ ಇದೆ.
ಬಿಡುವ. ಓಕೆ, ಲೋಕಲ್ ಭಾಷೆ ಬಂದ್ರೆ ಏನು ಏನಾಗಲ್ಲ, ಎಲ್ಲ ಒಂದೇ.
BMR ಸರಿಗೆ. ಏನಾಗಿದೆ? ನೆಕ್ಸ್ಟ್ ನೋಡ್ರಿ, ನಮ್ದು ಮೆಟ್ರೋ ಹೋಯ್ತದ ಚಿಕ್ಕಪೇಟೆಯಿಂದ. ನಮ್ ಕಾಶಿಯವ್ರ ಏರಲ್ಲತ್ತರ ಎಲ್ಲಿಂದ? ಮೆಜೆಸ್ಟಿಕ್ ಇಂದ ಬನಶಂಕರಿಗೆ ನಡ್ದ. ಚಿಕ್ಕಪೇಟೆ ಹೋಗ್ಬೇಕಂದ್ರೆ ಹೇಗೆ ಅನೌನ್ಸ್ಮೆಂಟ್ ಇರ್ತದೆ? ರೈಲು ಈಗ ಚಿಕ್ಕಪೇಟೆಗೆ ತಲುಪಲಿದೆ, ಬಾಗಿಲುಗಳು ಎಡಕ್ಕೆ ತೆರೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. The train will now arrive in Chikkapete. The doors will open on the left. Mind the gap while deboarding the train.
ಇದನ್ನು ಈಗ ಹಲವು ಜನರು ಉತ್ತರ ಕರ್ನಾಟಕದಿಂದ ಬರ್ತಾರೆ, ಅವರಿಗೆ ಬೆಂಗಳೂರು ಭಾಷೆ ಗೊತ್ತಿಲ್ಲ.
ಈಗ ಮೆಟ್ರೋ ಬೀದರ್
ಅದಕ್ಕೆ ನಾವು ಉತ್ತರ ಕರ್ನಾಟಕದಲ್ಲಿ ಸೆಟ್ ಮಾಡಿದ್ದೇವೆ.
ಇಲ್ಲ ಇಲ್ಲ
ಓಕೆ,
ಓಕೆ, ಇದನ್ನು ನಾವು
ಇಲ್ಲ,
ಇದನ್ನು ನಾವು ಈಗ
ಹೇಳುತ್ತೇವೆ.
ಮೆಟ್ರೋ ಬೀದರ್ ಬಂದ್ರೆ ಯಾವ ತರ ಅನೌನ್ಸ್ಮೆಂಟ್ ಇರುತ್ತೆ ಅನ್ನೋದು.
ಕೇಳುತ್ತೇವೆ.
ದರ್ಶನ್ ಅವರೇ, ಉತ್ತರ ಕರ್ನಾಟಕ ಜನತೆಗೆ ನೀವೇನ್ ಹೇಳ್ತೀರಾ? ಇದನ್ನು ನೀವು ರೇಡಿಯೋ ಮುಂದೆ ಹೇಳ್ತೀರಾ?
ನೀವು ಒಬ್ರು ಉತ್ತರ ಕರ್ನಾಟಕ
ನಾನು ಈಗ ಬೀದರಲ್ಲಿ ಮೆಟ್ರೋ ಬಂದಿದೆ ಅಂತ ಭಾವಿಸುತ್ತಿದ್ದೇನೆ.
ನೀವೇನ್ ಹೇಳ್ತೀರಾ?
ಅದರಲ್ಲಿ ನೋಡ್ರಿ, ನಮ್ಮ ಭಾಷೆದಾಗೆ ಹೇಳ್ತೀನಿ, ಬೀದರ್ ಭಾಷೆದಾಗೆ.
Okay Darshan, okay, go on, go on.
ಬೀದರ್ದು Central bus stand ಬಲ್ಲಿ ಮೆಟ್ರೋ ಸ್ಟಾರ್ಟ್ ಆಗ್ಯದ.
Go ahead.
ನಾನು ಹೋಗೋದ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ನೌಬಾದ್.
ಓಕೆ,
ರೈಲ್ ಗಾಡಿ ನೋಡ್ರಿ, ಈಗ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಪ್ಲಾಟ್ಫಾರ್ಮಿಗೆ ಬರೋದದ. ಇಲ್ಲಿಂದ ನೌಬಾದ್ ತೆರಳುವಂತ ರೈಲು ಪ್ಲಾಟ್ಫಾರ್ಮ್ ಬರೋದದ. ಟೈಮ್ ತಗೋಬೇಕಾಯ್ತು.
ಇದು ಬಹಳ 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 ಅನಾಹುತ ಆಗುವಂತ ಸಂದರ್ಭ.
ನಮ್ ಭಾಷೆನೇ ಅನಾಹುತ.
ಯಾಕಂದ್ರೆ
ಬೆಂಗಳೂರು ಭಾಷೆಯಲ್ಲಿ ಯಾವನು ಈಜಿಯಾಗಿ ಅಂತಾನೆ,
ಹೌದು, ಯಾವ್ದು
ಈ ನನ್ ಮಕ್ಕಳು ಹೋಗಿ
ನಮ್ಮ ಭಾಷೆಯಲ್ಲಿ ಯಾವನಂತಾನೆ?
ಅಂಬಲ್ಲ. ಬೆಂಗಳೂರಲ್ಲಿ ಏನ್ ಬೈತಾನೆ? ನಕ್ಕ ನಕ್ಕ ಹಿಂಗೆ.
ನಮ್ಗಿಲ್ಲಿ ಎಲ್ಲ
ಉದೊಣ್ಣಾಯಿ ಉದೊಣ್ಣಾಯಿ.
ಯಾಕೋ ಅದು ಆಕಾಶ ತರಡಿ.
ಇದಾಯ್ತು ಎಲ್ಲ.
ಬಾಳೆಹಣ್ಣು
ಇದು ಆಯ್ತು ಬೆಂಗಳೂರಿನ ಮೆಟ್ರೋನ. ಈಗ ನೋಡಿ, ಅಲ್ಲ ಅದು ಮಾಡೋಣ.
ಈಗ ಕರೆಕ್ಟ್ ಆಗಿ ಬೀದರ್ ಭಾಷೆಯಲ್ಲಿ ಮಾತಾಡಪ್ಪ ಸರ್.
ಈಗ ಫಸ್ಟ್ BMTC ಒಂದು ಅನೌನ್ಸ್ಮೆಂಟ್ ಮಾಡಬೇಕು. ಯಾಕಂದ್ರೆ ನಮಗೆ ಕಷ್ಟದ ಸಮಯದಲ್ಲಿ ಆಪತ್ತು ಬಂದವಾಗಿ ನಿಂತಿರೋದು ಯಾವ್ದು ಕಣ?
BMTC
ಯಾವ್ದು?
BMTC.
ಅಷ್ಟೇ.
ಈ ತರ ಹಿಂಸೆ ಕೊಟ್ರೆ ಯಾರ್ ಸರ್ ಬದುಕ್ತಾರೆ
ಏ ಅಣ್ಣ, ಸುಮ್ಮನೆ ಅಣ್ಣ, ಏನ್ ಹಿಂಸೆ. BMT ನಿನ್ ಕಾಲೇಜ್ ಮೆಟ್ರೋನ ಆಯ್ತು, ನಿನ್ ಕಾಲೇಜ್ ರೈಲ್ ಅಲ್ಲಿ ಹೋಗಿದ್ಯಾ, ಕ್ಯಾಬ್ ಅಲ್ಲಿ ಹೋಗಿದ್ಯಾ, ಹೆಂಗ್ ಹೋಗಿದ್ದೆ
ಬಾರೆ ಕಣೆ ನೀನ ಬಂದ್ಬಿಡು ಕಣಮ್ಮ.
ಅಣ್ಣ?
ಹೆಂಗ್ ಹೋಗಿದ್ದೆ ಹೆಂಗ್ ಹೋಗಿದ್ದೆ ಹೆಂಗ್ ಹೋಗಿದ್ಯಾ?
ನನ್ ಹಾಸ್ಟೆಲ್ BMTC BMT BMTC.
ಹೆಂಗೆ ಹೆಂಗೆ? ಅಷ್ಟೇ. ಅದಕ್ಕೆ ಅದರ ಅನೌನ್ಸ್ಮೆಂಟ್ ಮಾಡದೆ ನಾವು ವಿಡಿಯೋನ ಬಿಡುಗಡೆ ಮಾಡೋಕೆ ಯಾವ್ದು ಕಾರಣಕ್ಕೆ ಸಾಧ್ಯ ಇಲ್ಲ.
ಸರಿ ಸರಿ, go ahead, you can go ahead. ಹೇಳಿ ಮುಂದೆ. ನಿಮ್
ಮುಂದಿನ ನಿಲ್ದಾಣ
What is this man?
Central.
ಅವರಿಗೆ ಡೌಟ್ ಇದೆ, ಕ್ಲಿಯರ್ ಮಾಡಿ ಫಸ್ಟ್.
ನೆಕ್ಸ್ಟ್ ಸ್ಟಾಪೇಜ್ ಸೆಂಟ್ರಲ್.
ಸೆಂಟ್ರಲ್.
ಅಷ್ಟೇ. ಇದ್ರಲ್ಲಿ ಜಾಸ್ತಿ ಅನೌನ್ಸ್ಮೆಂಟ್ ಇಲ್ಲ.
ಅನೌನ್ಸ್ಮೆಂಟ್ ದಾಗ ಏನೋ ಡಿಸ್ಕಷನ್ ಇರಲ್ಲ.
ಜಾಸ್ತಿ ಇರಲ್ಲ.
ಓಕೆ, ಇವಾಗ ಬೀದರ್
ಮುಂದಿನ ನಿಲ್ದಾಣ
ಈಗ
ಸರಿ,
ಭಾಷೆಯಲ್ಲಿ
ಬೀದರ್ ಭಾಷೆ ಇಲ್ಲ, ಇನ್ನೊಂದು ಮಾಡೋಣ.
ನಾಡಪ್ರಭು ಕೆಂಪೇಗೌಡ ನಿಲ್ದಾಣ.
ನೀ ದರ್ಚು ಮತ್ತೊಂದು ಪ್ರೋಗ್ರಾಮ್ ಬರ್ತಾ ಇದೆ.
ಖರ್ಚು ಖರ್ಚು.
ಈಗ ನೆಕ್ಸ್ಟ್
ಈಗ ಇಲ್ಲ, ಮುಂಬೈ ಲೋಕಲ್ ಅಲ್ಲಿ ಇರ್ತಕ್ಕಂಥ ಅನೌನ್ಸ್ಮೆಂಟ್ ಮಾಡೋಣ ಅಂತ ನಾನು ಅನ್ಕೊಂಡಿದ್ದೀನಿ.
ದರ್ಶನ್,
ಮಾಡ್ಬೋದಾ?
ಓಕೆ ದರ್ಶನ್.
ಟ್ರೈ ಟ್ರೈ.
ಬೇಗ ಬೇಗ ಬೇಗ
ಎರಡು ಭಾಷೆಯಲ್ಲಿ ಇರುತ್ತೆ, ಮರಾಠಿಯಲ್ಲೇ ಇರುತ್ತೆ announcement.
Please ಬೇಗ ಮುಗಿಸಿ
ನಾನು ಈಗ ನೋಡಿ, ನಾನು ನಿಂತಿರೋದು ಠಾಣೆಯ ರೈಲ್ವೆ ಪ್ಲಾಟ್ಫಾರ್ಮ್. ಠಾಣೆ ರೈಲ್ವೆ ಪ್ಲಾಟ್ಫಾರ್ಮ್ ಇಂದ ನಾನು ಹೋಗಬೇಕಾಗಿದೆ ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಸ್ಗೆ. ಅಲ್ಲಿನ ಅನೌನ್ಸ್ಮೆಂಟ್ ಹೇಗಿದೆ?
ಹೇಳಿ.
6:47 छत्रपती शिवाजी महाराज टर्मिनसला जाणारी लोकल प्लॅटफॉर्म क्रमांक 4 ला येणारी आहे. ही लोकल कुर्ला, भायखळा, घाटकोपर आणि विक्रोली मार्गाहून CSMT ला जाणारे धीमी लोकल आहे.
Talent talent take दिया, टैलेंट टेक दिया.
ಈಗ ನದಿಯ ತೀರದಲ್ಲಿ ಸ್ನಾನ ಮಾಡಿದಾಯ್ತು. ಈಗ ನೋಡ್ಬೋದು ಇಲ್ಲಿ ಘಾಟ್, ನದಿಯ ತೀರದಲ್ಲಿ ಘಾಟ್ ಇದೆ.
ದಾರಿ ನೋಡ ನಿಂತು ನೋಡ್ರಿ ಇವನು
ಆಮೇಲೆ ಇಷ್ಟು ಹರಿಯೋ ನೀರಲ್ಲಿ ಕೂಡ ಇವನು ನೋಡಿ ಹೆಂಗ್ ಈಜಾಡ್ತಾನೆ. ಇವನು ನಮ್ ಪ್ರಸಾದ ಮತ್ತೆ ಬಂದ, ಇವಾಗ ಫುಲ್ ರೆಡಿ ಮೋಡು. ಏಯ್ ಪ್ರಸಾದ್ ಮಾತಾಡ್ಕಣೋ, ಮತ್ತೆ ಹೇಳಿ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಪಾಂಡುರಂಗನ ಆಶೀರ್ವಾದ ಎಲ್ಲ,
ಚೆನ್ನಾಗ್ ಕಾಣಿಸ್ತಿದ್ರ ವಿಡಿಯೋಲಿ ಕಾಶಿ. ಫುಲ್ ಪಾಂಡುರಂಗನ ಭೀಮಾ ನದಿದಲ್ಲಿ ಸ್ನಾನ ಮಾಡಿದ ತಕ್ಷಣ ಮುಖದಲ್ಲಿ ಒಂದ್ ಕಳೆ ಬಂದಿದೆ, ಕಳೆ.
ಭೀಮಾ ನದಿ ತೀರ ಎಲ್ಲ ದೇವರ ಆಶೀರ್ವಾದ.
ಈ ಘಾಟ್ ಹೆಂಗನ್ಸ್ತು? ಎಲ್ಲ ಚೆನ್ನಾಗಿದೆಯಾ?
ಘಾಟ್ ಮಸ್ತ್ ಇದೆ ನೋಡಪ್ಪ.
ತುಂಬಾ ದೋಣಿಗಳು ಇದೆ, ನೋಡ್ಬೋದು ನೀವು.
ಇಲ್ಲ ನಮ್ಮ ಹುಡುಗರೆಲ್ಲ ಫೋಟೋ ಶೂಟ್ ಮಾಡ್ಕೋತಾ ಇದಾರೆ.
ಬೋಟಿಂಗ್ ಎಲ್ಲ ಮಾಡ್ತಾರೆ, ಫೋಟೋ ಶೂಟ್ ರೀಲು ಮಾಡಾಯ್ತು ಪಿಂಟು.
ಏನೇನು ಇನ್ ಪಿಂಟು ಅಂತ ಇವನು ಫೋಟೋ ಶೂಟ್ ತೆಗಿತಾನೆ.
ಆಮೇಲೆ ಇವರು ರೀಲ್ ನ ಕ್ಲಿಪ್ ಬೇಕಿದ್ರೆ ಇದೇ ವ್ಲಾಗ್ ನ ಎಂಡ್ ಅಲ್ಲಿ ಅಟ್ಯಾಚ್ ಮಾಡ್ಬಿಡ್ತೀವಿ. ನಮ್ಮ ಹುಡುಗರು ಇಬ್ರು, ನಮ್ಮ ಸಹಪಾಠಿ ಪಿಂಟು ಹಾಗೂ ಇವ್ ನಮ್ಮ ಕಾಶಿ ಅವರು ರೀಲ್ ನ ಮಾಡಿದ್ದಾರೆ.
ಪಿಂಟು ಸನತ್
ಅದೇ ರೀಲ್ ನ ಡೈರೆಕ್ಟ್ ಮಾಡಿರೋದು ಮಿಸ್ಟರ್ ಸನತ್ ಅವರು.
ಡೈರೆಕ್ಟ್ ಮಾಡಿದ ನಮ್ ಸನತ್, ಕಿಚ್ಚ ಸನತ್ ಅಂತ.
ಏ ಹಚ್ಕೋಬೇಡ.
ಇದೇ ಚಾನೆಲ್ ನ ಮಾಲೀಕರಾದಂತ Sanat Buyya ಅವರು.
ಇದು ಬಾಗ ಸನತ್, ಇದು ಹಚ್ಕೊಂಡ್ ಮಾಡ್ದೆ.
ಹಾ ಏ ಒಂದ್.
ಹಾಯ್ ಗಾಯ್ಸ್, ಸೊ ನಾವು ಫೈನಲಿ ಬಂದ್ಬಿಟ್ಟಿದೀವಿ ಪಂಢರಪುರ ವಿಠಲ್ ರುಕ್ಮಿಣಿ ಅವರ ದೇವಸ್ಥಾನಕ್ಕೆ. ಇದು ದೇವಸ್ಥಾನದ ಹೊರಗಡೆ ಭಾಗ, ಮುಂದೆಗಡೆ ನಿಂತಿದೀವಿ ನಾವು. ಇವಾಗ ಟೈಮು ಸುಮಾರು 3:45 ಆಗ್ಬಿಟ್ಟಿದೆ. ಇಷ್ಟೊತ್ತಲ್ಲಿ ನಾವು ಇವಾಗ ದರ್ಶನ ಮಾಡಕ್ಕೆ ಒಳಗಡೆ ಹೊರಡೋಣ ಅಂತ ಹೋಗ್ತಿದೀವಿ. ಪಂಢರಪುರ್ ವಿಠಲ್ ರವರ ದೇವಸ್ಥಾನ. ವಿಠಲ ಅಂದ್ರೆ ಆ ಕೃಷ್ಣನ ಒಂದು ರೂಪ, ಒಂದು ಅವತಾರ ತಾಳಿರೋರು ಪಂಢರಪುರ್ ವಿಠಲರವರು, ಪಾಂಡುರಂಗರವರು. ಹಾಗೂ ರುಕ್ಮಿಣಿ ದೇವಿ ಅಂದ್ರೆ ಮಾತೆ ಲಕ್ಷ್ಮಿ ಅವರು. ಗೈಸ್, ಈಗ ಅಷ್ಟೇ ನಾವು ಪಂಢರಪುರ ವಿಠಲರವರ ದರ್ಶನ ಮಾಡಿಕೊಂಡು ಆಚೆ ಬಂದಿದ್ದೇವೆ. ಅನ್ಫಾರ್ಚುನೇಟ್ಲಿ ಮೊಬೈಲ್ ನ ಒಳಗಡೆ ಅಲೌ ಮಾಡಿರ್ಲಿಲ್ಲ, ಅದಕ್ಕೆ ಒಳಗಡೆಯಿಂದ ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಮೊಬೈಲ್ ನ ಆಚೆ ಕಡೆನೆ ಲಾಕರ್ ಸಬ್ಮಿಟ್ ಮಾಡೋಗಿದ್ರಿಂದ ಏನು ಒಳಗಡೆಯಿಂದ ಫೋಟೋಸ್ ತೆಗಿಯಕ್ಕಾಗಿಲ್ಲ. ಇದೇ ಆಚೆ ಕಡೆ ಇರೋದು ಇದು. ಮುಂದೆ ಮಾರ್ಕೆಟ್ ಇದೆ, ಎಲ್ಲ ಪ್ರಸಾದ, ಹೂ, ಅದ್ರ ಅಂಗಡಿ.
ಇಲ್ಲಿ ಎಲ್ರು ನೋಡು ನಾಮ, ವಿಭಿನ್ನ ತರದ ನಾಮಗಳು ಹಾಕೊಂಡು ನಿಂತಿದ್ದಾರೆ.
ಈಗಾಗಲೇ ದರ್ಶನ ಮುಗಿದು ಇವಾಗ ಫೈನಲ್ ಒಂದು ದೇವಸ್ಥಾನ ಹತ್ರ ಒಂದು ಫೋಟೋ ತಗೋಬೇಕಂತ ಹೋಗ್ತಾ ಇದೀವಿ. ಸೊ ಇಲ್ಲಿನ ಊಟ ನೋಡಿ, ಚಪಾತಿ ಕೊಡ್ತಾ ಇದ್ದಾರೆ ಇಲ್ಲೇ ಬಿಸಿ ಬಿಸಿ ಮಾಡ್ಬಿಟ್ಟು. 30 ರೂಪಾಯಿಗೆ 2 ಚಪಾತಿ ರೊಟ್ಟಿ ಏನ್ ಬೇಕದು. 20 ರೂಪಾಯಿ ಕೊಟ್ಟು ಅವಲಕ್ಕಿ ತಗೊಂಡಿವಿ ನಾವು. ಫುಲ್ ಕೊಡ್ತಾನೆ ಅಂದ್ರೆ ಇಷ್ಟಿಷ್ಟೇ ಕೊಟ್ಟ ನೋಡ್ರಿ. ಇದು ಪ್ರಸಾದ ಒಂದೇ ಒಂದ್ಸರಿ ತಿಂದ್ಬಿಡ್ತಾನೆ ನಾನು. ಇದು ಅವಲಕ್ಕಿ ಕಡೆಯಿಂದ ನಾವು ಒಂದ್ ಫೋನ್ ಗಿರ್ವಿ ಇಟ್ಬಿಟ್ಟು ಹೋಗಿರ್ತೀವಿ.
ಯಾರ್ ಫೋನು?
ಶ್ರೀಕಾಂತ್.
ಪಾನಿಪುರಿಯನ್ನ ಸೇವಿಸ್ತಿರೋದು ಪಂಢರಪುರದಲ್ಲಿ ನಮ್ಮ ಹುಡುಗರು. 20 ರೂಪಾಯಿಯಲ್ಲಿ 8 ಪಾನಿಪುರಿ ಅಂತ ಖುಷಿಯಿಂದ ನುಕ್ಕೊಂಡು ಬಂದಿದ್ದಾರೆ ಅಂಗಡಿ ಹುಡ್ಕೊಂಡು. ಆದ್ರೆ ಇವ್ರಿಗೆ ಗೊತ್ತಿಲ್ಲ ನಮ್ಮ ಊರಲ್ಲೇ 20 ರೂಪಾಯಿಗೆ 8ಗಳು ಬರ್ತವೆ ಅಂತ. ನಮ್ಮ ಪ್ರಸಾದ್ ಕಾಲ್ ಮಾಡ್ತಿದ್ದಾನೆ, ನೋಡ್ಬೇಕು. ಮತ್ತೆ
ಪಂಢರಪುರಲ್ಲಿ ಕರ್ನಾಟಕ ಕ್ರೂಸರ್ ನೋಡ್ಬೇಕಂದ್ರೆ ಅದು ನಮ್ಮ ಕರ್ನಾಟಕದ ಹೆಮ್ಮೆ, ಅದೃಷ್ಟ ಇರಬೇಕು.
ಅದೃಷ್ಟ ಆಗಿರ್ಬೇಕು ನಮ್ದು. ತುಳಸಿ ಪಾಕ್ಗೆ ನಾವು ಇವಾಗ ಎಂಟ್ರಿ ಕೊಡ್ತಿದೀವಿ.
ಅಂತ ತೋರ್ಸು.
ನೋಡ್ದಂಗೆ ತುಳಸಿ
ಇದು ಸೌಂಡ್ ಬಾಕ್ಸ್ ನೋಡಿ, ಸೌಂಡ್ ಬರುತ್ತೆ ನೋಡಿ ಇದ್ರಲ್ಲಿ. ಅವನ ಹಿಂಗ್ ಮಾಡ್ತಾವನೆ ಅಷ್ಟೇ. ಇಲ್ಲಿ ಮನಸ್ಸಿಂದ ವಾವ್ ಅಂತ ಬಂತು ಕಾಶಿ ಹತ್ರ.
ಆ ಕಡೆ ನೋಡಿ, ಅಲ್ಲಿ ಎಲ್ಲ
ಇಲ್ಲ, ಆ ಸೈಡ್ ನೋಡಿ ಪಿಟ್ಟು ಸರ್, ಆ ಸೈಡ್ ನೋಡಿ. Wow,
Just looking like a wow.
just looking like Vitthal ಮಾವಳಿಯವರ ಒಳ್ಳೆ ಮೂರ್ತಿಯನ್ನು ಸ್ಥಾಪಿಸಿದ್ದಾರೆ. ಸೈಟ್ ಸೀಯಿಂಗ್ ವ್ಯೂ
ಏನ್ ವ್ಯೂ ಇದು.
ಮ್ಯಾಲೆ ಹಾಕ್ಯವು.
ಗಳ ಸುಮಾರು ಪರಿಶ್ರಮ, ಲೈನಲ್ಲಿ ನಿಂತು ಗುದ್ದಾಟ ಸುತ್ತಾಟ ಎಲ್ಲ ಮಾಡಾದ್ಮೇಲೆ ಫೈನಲಿ ದರ್ಶನ್ ಸಿಕ್ಕಾಯ್ತು.